ರಂಜಾನ್ ಹಬ್ಬದ ಹಿನ್ನೆಲೆಯಿಂದಾಗಿ ಬೆಂಗಳೂರಿನ ಶಿವಾಜಿನಗರದಲ್ಲಿರುವಂಥ ರಜಲ್ ಮಾರ್ಕೆಟ್ನಲ್ಲಿ ಸಡಗರ ಸಂಭ್ರಮಗಳಿಂದ ಕೂಡಿರುವಂಥ ಡೆಲಿಷಿಯಸ್ ಡ್ರೈ ಫ್ರೂಟ್ಸ್ ಅಂಗಡಿಯು ಮುಂಚೂಣಿ ಹಾಗೂ ಜನ ಸಾಗರದಿಂದ ತುಂಬಿದ್ದು, ವಿಶೇಷ ಆಫರ್ಗಳು ಲಭ್ಯವಿದ್ದು ಗ್ರಾಹಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಡ್ರೈ ಫ್ರೂಟ್ಸ್ಗಳಾದ ಖರ್ಜೂರ, ಪಿಸ್ತಾ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಹಾಗೂ ನಲವತ್ತ ಏಳು ವೆರೈಟೀಸ್ ಆಫ್ ಖರ್ಜೂರಗಳು, ದೇಶ ವಿದೇಶದ ಖರ್ಜೂರಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ನಮಸ್ಕಾರ ವೀಕ್ಷಕರೇ, ನಾವಿವತ್ತು ರಜಲ್ ಮಾರ್ಕೆಟ್ ಅಲ್ಲಿ ಇದ್ದೇವೆ. ರಂಜಾನ್ ಹಬ್ಬದ ಒಂದು ಪ್ರಯುಕ್ತವಾಗಿ ಡೆಲಿಷಿಯಸ್ ಡ್ರೈ ಫ್ರೂಟ್ಸ್ ನ ಸೊ ಹಲವಾರು ವಿಶೇಷಗಳನ್ನ ನಾವು ನೋಡಿದ್ವಿ. ಇದರ ಮಾಲೀಕರಾದ ಇತ್ರೀಸ್ ಚೌಧರಿ ಅವ್ರನ್ನ ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಸರ್ ನಮಸ್ಕಾರ ಸರ್. ಸರ್ ಚೆನ್ನಾಗಿದೆ ಸರ್.
ಆಲ್ಮೋಸ್ಟ್ ತುಂಬಾ ಬಿಸಿ ಇತ್ತು, ಫುಲ್ ಕ್ರೌಡ್ ನೋಡ್ತಾ ಇರ್ಬೇಕಾದ್ರೆ ಅನ್ಸ್ತು ನಾನು.
ಅದು ಆಫರ್ ಹಾಕಿದಾರಲ್ಲ ಸರ್, ಏನಾಯ್ತಂದ್ರೆ ಇವತ್ತಿಂದ ಮೂರು ವರ್ಷ ಮುಂಚೆ ಕೋವಿಡ್ ಟೈಮು, ಆ ಟೈಮ್ನಲ್ಲಿ ನಂದು ನನಗೆ ಸೌದಿ ಅರೇಬಿಯಾ ಅಂತ ಒಂದು ಆಫರ್ ಸಿಕ್ಕಿದ್ರು.
ಓಕೆ,
ಆ ಆಫರ್ ವಾಸ್ there Covid ಟೈಮ್ನಲ್ಲಿ ತುಂಬ ಎನರ್ಜಿ ಬೂಸ್ಟಿಂಗ್ಗೆ ಮತ್ತು ಇಮ್ಯುನಿಟಿ ಎಲ್ಲ ಸೌದಿ ಅಲ್ವಾನಿ ಕಂಪನಿ ಐತೆ, ಒಂದು ದೊಡ್ಡ ಕಂಪನಿ ಅದು. ಅಲ್ಲಿಂದ ನನಗೆ ಆ offer was there. Three years back three K Gs I was selling for nine hundred rupees. ಈಗ ತುಂಬ ಪಬ್ಲಿಕ್ ಡಿಮ್ಯಾಂಡ್ ಮಾಡಿದ್ರು, ಏನಂದರೆ ಆಫರ್ ಕೊಡಿ ಸರ್, ತಿರ್ಗಾ ಅದು ಆ ಥರ ಅದು ಆಫರ್ ಆಯ್ತಂದರೆ ನನಗೆ ಕೊಡಿ ಅಂತ. ಆ ಥರ ಆಫರ್ ಸಿಕ್ಕಲ್ಲ ಪೂರ್ತಿ ಇಂಡಿಯಾನಲ್ಲಿ, ಎಲ್ಲಿ ಸಿಗ್ತಾ ಇಲ್ಲ ಅದು.
ಈಗ ರಂಜಾನ್ ಸ್ಪೆಷಲ್ ಏನು
ರಂಜಾನ್ ಸ್ಪೆಷಲ್ ಏನಂದರೆ ತಿರ್ಗಾ ನನಗೆ ಈಗ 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 ವರ್ಷ ನಾವು ಅಜ್ವಾ ಖಜೂರ ಅಂತ ಬರ್ತಾಯಿದೆ. ಅಜ್ವಾ ಖಜೂರ ಯಾವ ಖಜೂರ ಅಂದರೆ ಹೆಲ್ತ್ ಪ್ರಾಬ್ಲಮ್ ಹೆಲ್ತ್ ಪ್ರಾಬ್ಲಮ್ಗೆ ಮಾಡರ್ನ್ ಸೈನ್ಸ್ ಪ್ರೂಫ್ ಮಾಡಿದ್ದಾರೆ. ಹಾರ್ಟ್ ಬ್ಲಾಕೇಜಸ್ಗೆ, ಕಿಡ್ನಿ ಪ್ರಾಬ್ಲಮ್ಗೆ, ಕ್ಯಾನ್ಸರ್ಗೆ ಮತ್ತು ಎನಿ ಬಾಡಿ ಇಂಬ್ಯಾಲೆನ್ಸ್ಗೆ ಅಜ್ವಾ ಖಜೂರ ತಿಂತಾರದು ಎಲ್ಲ. ಆ ಖಜೂರ ಒಂದು ಕೆ ಜಿ, ಕಲ್ಮಿ ಖಜೂರ ಬ್ಲಡ್ ಪ್ರಾಬ್ಲಮ್ಗೆ, ಮತ್ತು ಅಸ್ವಾದಿ ಖಜೂರ ಅಂತ ಮೂರು ಕೆ ಜಿ ಖಜೂರ ಒನ್ಲಿ ಟ್ವೆಲ್ ಹಂಡ್ರೆಡ್ ರುಪೀಸ್ಗೆ ತಿರ್ಗಾ ಈಗ ವರ್ಷ ನಾವು ಆಫರ್ ಹಾಕಿದ್ವಿ. ಎಲ್ಲರೂ ದೂರ ದೂರಿಂದ, not only from Bangalore, ಎಲ್ಲ ಸ್ಟೇಟ್ ಪಬ್ಲಿಕ್ಕು ಎಲ್ಲರೂ ಬರ್ತದೆ. ಅಪಾರ್ಟ್ ಫ್ರಮ್ that ತುಂಬ ಜನಕ್ಕೆ ಕೊರಿಯರ್ ಮಾಡಬೇಕು, ಮುಂಬೈಗೆ, ದಿಲ್ಲಿಗೆ, ಕಲ್ಕತ್ತಾಕ್ಕೆ ಎಲ್ಲರೂ. ಎಲ್ಲದು ಮೆಸೇಜ್ ಅಂದರೆ ತುಂಬ ಫಾಸ್ಟ್ ಹೋಗಿದ್ದಾರೆ, ವೈರಲ್ ಆಗಿದೆ ಮೆಸೇಜು. ಅದು ಬಿಟ್ಟಂದರೆ ಬೇರೆ ತುಂಬ ಆಫರ್ಸ್ ರಂಜಾನ್, ಬರೀ ರಂಜಾನ್ ಹಬ್ಬಕ್ಕೆ ತುಂಬ ಆಫರ್ಸ್ ಹಾಕಿದ್ದಾರೆ sir. Buy one one free offer ಪಿಸ್ಟಾಚುನಲ್ಲಿ ಐತೆ, ಸುಕ್ರಿ ಡೇಟ್ಸ್ನಲ್ಲಿ ಐತೆ, ಫಾಲೂದಾನಲ್ಲಿ ಐತೆ, ಮತ್ತು ರೂಹ್ ಅಫ್ಜಾನಲ್ಲಿ ಐತೆ. ಈ ಈ ರಸಲ್ ಮಾರ್ಕೆಟ್ನಲ್ಲಿ ಆಫರ್ಸು ಕಡಿಮೆ ರೇಟು ಯಾಕೆ ಸಿಗ್ತಾರೆ ಅಂದರೆ, market is meant for public, B B M P market ಇದು. ಆಚೆ ನಾವು ಅಂಗಡಿ ಮಾಡಂದರೆ ಒಂದು ಲಕ್ಷ, ಒಂದೂವರೆ ಲಕ್ಷ, ಎಪ್ಪತ್ತು ಲಕ್ಷ, ಸೆವೆಂಟಿ ಏಯ್ಟಿ ತೌಸಂಡು ಅದು ರೆಂಟು. ಆ ರೆಂಟ್ ನಾವು ಪಬ್ಲಿಕ್ ಹತ್ರ ಕಲೆಕ್ಟ್ ಮಾಡಬೇಕು. ಇಲ್ಲಿ ಆ ಥರ ಏನಿಲ್ಲ. ಸೊ ಪ ಯಾವುದು ಆಫರ್ ಬಂದಂದರೆ ನಾವು ಡೈರೆಕ್ಟು ಪಬ್ಲಿಕ್ಗೆ ಸರ್ವ್ ಮಾಡಿ ಮಾಡಿಬಿಡ್ತೀನಿ. ಈಗ ವರ್ಷ not only Muslims, ಎಲ್ಲರೂ ರಂಜಾನ್ ಹಬ್ಬ ಟೈಮ್ನಲ್ಲಿ ಎಲ್ಲ ಕಾಸ್ಟ್ ಪೀಪಲ್ಸು ಎಲ್ಲ ವೇಟಿಂಗ್ನಲ್ಲಿ ಇರ್ತದೆ. ಯಾಕೆಂದರೆ ಅಷ್ಟು ಐಟಮ್ ಚೆನ್ನಾಗಿ ಸಿಗತ್ತೆ ಎಲ್ಲೂ, ಮತ್ತು ಫ್ರೆಶ್ ಐಟಮ್ ಬರ್ತದೆ.
ಸುಮಾರು ಎಷ್ಟು ವೆರೈಟೀಸ್ ಆಫ್ ಐಟಮ್ಸ್?
ಸೌದಿ ಅರೇಬಿಯಾ Sir, ಬರೀ ಖಜೂರನಲ್ಲಿ ಟೋಟಲ್ ವರ್ಲ್ಡ್ನಲ್ಲಿ three hundred and fifty varieties of ಖಜೂರ ಐತೆ. ಅದರಲ್ಲಿ ನನ್ನ ಅಂಗಡಿನಲ್ಲಿ ಫಾರ್ಟಿ ಸೆವೆನ್ ವೆರೈಟೀಸ್ ಬಂದಿದೆ ಖಜೂರ. ಇರಾನ್ದು ಬಂದಿದೆ, ಸೌದಿ ಅರೇಬಿಯಾದು ಬಂದಿದೆ, ಜಾರ್ಡನ್ದು ಬಂದಿದೆ, ಮಿಡಲ್ ಈಸ್ಟ್ ಕಂಟ್ರೀಸ್ದು ಬಂದಿದೆ. ಈ ಥರ ಸುಮಾರು ಒಂದು ಫೋರ್ ಫೋರ್ ಕಂಟ್ರೀಸು ಖಜೂರ ಅಂಡರ್ ಒನ್ ರೂಫ್ನಲ್ಲಿ ರಸಲ್ ಮಾರ್ಕೆಟ್ ಬಂದಿದೆ ಸರ್.
ಏನು ಗ್ರಾಹಕರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್? ಇವಾಗ ಆಲ್ಮೋಸ್ಟ್ ರಂಜಾನ್ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ಸೊ ದೊಡ್ಡ ಮಟ್ಟದಲ್ಲಿ ಒಂದು ವಹಿವಾಟು, ಒಂದು ಬಿಸ್ನೆಸ್ ಆಗಿ ಕಸ್ಟಮರ್ಸ್, ಯಾಕಂದ್ರೆ ನಿಮ್ಗೆ ರೆಗ್ಯುಲರ್ ಕಸ್ಟಮರ್ ಸುಮಾರು ವರ್ಷದಿಂದ ಇದ್ದಾರೆ.
ಹೌದು ಸರ್,
ಸೊ ಆಲ್ ಓವರ್ ಬ್ಯಾಂಗ್ಳೂರ್ ನೀವು ಒಂದು ಟಾಪ್ ಒನ್ ಅಲ್ಲಿ ಇದ್ದೀರಾ ಒಂದು ಹೇಳ್ಬೇಕು ಸರ್ವಿಸ್ ವೈಸ್ ಅಲ್ಲಿ ಮತ್ತು ನಿಮ್ಮ ಡೇಟ್ಸ್ ವೈಸ್, ಕ್ವಾಲಿಟಿ ವೈಸ್ ಎಲ್ಲ
ಹೌದು ಸರ್, ಹೌದು ಸರ್. ಸರ್, ಆ್ಯಕ್ಚುಲಿ ಸರ್, ಈ ಕಾಲದಲ್ಲಿ health is very important. Earlier people used to tell money loss nothing lost, health loss something lost, reputation loss everything lost. ಈ ಕಾಲದಲ್ಲಿ ಆ ಥರ ಇಲ್ಲ sir. Money loss nothing loss, reputation loss something loss ನೋಡ್ತಾರೆ ಎಲ್ಲ, health loss everything loss.
everything
So ಈ ಕಾಲದಲ್ಲಿ we should take care of health. ಇದು ಖಜೂರ ಅಂದರೆ ಖಜೂರ ತುಂಬ ಕಳ ನನ್ನ ಅಂಗಡಿನಲ್ಲಿ hundred and fifty rupees one K ಜಿಯಿಂದ start ಆಗುತ್ತೆ. Hundred and fifty rupees one K G, hundred and fifty ರುಪೀಸ್ಗೆ two hundred ಖಜೂರ ಬರ್ತದೆ ಲೆಕ್ಕನಲ್ಲಿ. ಆ ಥರ ನೋಡಿದ್ರೆ ಖಜೂರ ತುಂಬ ಕಡಿಮೆ ಬೆಲೆ. ಎರಡು ಖಜೂರ ತಿಂದ್ಬಿಟ್ಟು ಸ್ವಲ್ಪ ಒಂದು ಲೋಟ ಹಾಲು ತಗೊಂಡಂದರೆ ಟೋಟಲ್ ಬಾಡಿನಲ್ಲಿ ನನಗೆ ಶಕ್ತಿ.
ಹಾಗೂ ಕ್ವಾಲಿಟಿ ಸರ್ವಿಸ್ ನೀಡೋ ಮು- ಮುಖಾಂತರ ಡೆಲಿಷಿಯಸ್ ಡ್ರೈ ಫ್ರೂಟ್ಸ್ ಅಂಗಡಿ ತುಂಬಾ ವಿಶೇಷ, ವಿಭಿನ್ನ ಹಾಗೂ ವೈಶಿಷ್ಟ್ಯಗಳಿಂದ ಕೂಡಿದೆ. ಈ ಸತಿ ವಿಶೇಷ ರಂಜಾನ್ ಹಬ್ಬದ ಹಿನ್ನೆಲೆಯಿಂದಾಗಿ ಆಲ್ಮೋಸ್ಟ್ ಸುಮಾರು ಇನ್ನೂರಕ್ಕೂ ಹೆಚ್ಚು ವೆರೈಟೀಸ್ ಆಫ್ ಡೇಟ್ಸ್ ಆಗಿರ್ಬೋದು, ವೆರೈಟೀಸ್ ಆಫ್ ಆಫರ್ಸ್ಗಳಿದೆ. ಸೊ ನೀವು ನೀ ಭೇಟಿ ನೀಡಿಲ್ಲ ಅಂದ್ರೆ ಈ ಕೂಡಲೇ ಭೇಟಿ ನೀಡಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.